Hello friends, welcome back to my channel. ಹೇಗಿದ್ದೀರಾ ಎಲ್ಲ? ಚೆನ್ನಾಗಿದ್ದೀರಾ ಅಂದ್ಕೊಂಡು ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನು ಮೇರಿ. ಇವತ್ತು ನಾನು ಮಾಡ್ತಾ ಇರೋದು ಕನ್ನಡ ವ್ಲಾಗು. ಬೆಳಗ್ಗೆ ಆ್ಯಸ್ ಯೂಶ್ವಲ್ ಎಲ್ಲ ಕೆಲಸನೂ ಮುಗಿಸ್ಬಿಟ್ಟು ನಾನು ಸರಿ ಬಟ್ಟೆ ಒಗ್ದಾಕಿದ್ದೆ ಹಿಂದಿನ ದಿನ, ಅದನ್ನೆಲ್ಲ ಸ್ವಲ್ಪ ಒಣಗಿದ್ದು ಅದನ್ನು ಮಡ್ಚಿಟ್ಬಿಡೋದ ಅಂತ ಮಡ್ಚಿಡ್ತಾ ಇದ್ದೀನಿ ಫ್ರೆಂಡ್ಸ್. ಈಗ ಒಗ್ದಿರೋ ಬಟ್ಟೆನ ಮನೆ ಮುಂದೆನೇ ಹಾಕ್ಕೊಂಡೆ. ಬಿಸಿಲು ಜಾಸ್ತಿ, ಮೇಲೆ ತಲೆಲ್ಲ ಸುಡುತ್ತೆ. ಈ 10 ಗಂಟೆ ಮೇಲೆ ಹೋದರೆ ಒಣಗಕ್ಕೆ ಆಗೋದಿಲ್ಲ, ಯಾಕಂದರೆ ಎಲ್ಲ ಮನೆಯವರು ಹಾಕ್ಬಿಟ್ಟಿರ್ತಾರೆ. ಆದ್ದರಿಂದ ಮನೆ ಮುಂದೆನೇ ದಾರ ಕಟ್ಟಿರೋದ್ರಿಂದ ಅಲ್ಲೇ ಹಾಕ್ಕೊತೀನಿ. ತುಂಬ ಜಾಸ್ತಿ ಬಟ್ಟೆ ಒಗೆದ್ರೆ ಮೇಲೆ ತಂತಿಗೆ ಹಾಕಬೇಕು. ಅದರಿಂದ 2 ದಿನಕ್ಕೊಂದು ಸರಿ, ಇಲ್ಲಾಂದರೆ ಒಂದು ದಿನಕ್ಕೊಂದು ಸರಿ ದಿನ ಒಕ್ಕೊಂಡ್ರೆ ಡೈಲಿ ಹಾಕೋ ಬಟ್ಟೆನ ಒಗೆದು ಮಾರನೇ ದಿನವೇ ಮಡಚಿ ಬೀರೋಲಿ ಇಟ್ಬಿಟ್ರೇ ಸರಿ. ಇಲ್ಲಾಂದರೆ ಕೊಳೆ ಬಟ್ಟೆ ಇಡೋ ಬಾಸ್ಕೆಟು ತುಂಬ ಆಗಿ ಕೆಳಗಡೆ ಎಲ್ಲ ಇಡಬೇಕಾಗಿ ಬರುತ್ತೆ. ಅದರಿಂದ ಈ ರೀತಿ ಮಾಡ್ತೀನಿ. ಇದೆಲ್ಲ ಮಡ್ಚಿದ ಮೇಲೆ ಬೀರೋಲೇ ಇಡೋದ ಅಂತ ಹೋದೆ. ನೋಡಿದ್ರೆ ಬೀರೋ ಫುಲ್ಲು ಕ್ಲೀನ್ ಇಲ್ದಿದ್ದಂಗೆ ಆಗ್ಬಿಟ್ಟಿತ್ತು. ಬೀರೋ ಮಾತ್ರ ಎಷ್ಟು ಸರಿ ಕ್ಲೀನ್ ಮಾಡಿದ್ರೂ ಕೂಡ ಕೊಳೆ ಆಯ್ತಾನೇ ಇರುತ್ತೆ. ಮಕ್ಕಳೇ ಹೋಗಿ ಹೋಗಿ ಎಳ್ದ್ಬಿಡ್ತಾರೆ. ಇಲ್ಲಾಂದರೆ ನಾನೇ ಯಾವಾಗಲಾದರೂ ಬಟ್ಟೆ ತೆಗಿಬೇಕು ಅರ್ಜೆಂಟ್ಗೆ ಅಂದರೆ ಒಂದೊಂದು ಸರಿ ಈ ಡ್ರೆಸ್ ಹಾಕ್ಕೊಳ್ಳೋದ ಆ ಡ್ರೆಸ್ ಹಾಕ್ಕೊಳ್ಳೋದ ಅಂತ ತೆಗ್ದಿರ್ತೀನ, ಅದೇ ರೀತಿ ಮಿಕ್ಸ್ ಆಗಿಬಿಟ್ಟಿರುತ್ತೆ. ಅದರಿಂದ ಆರಿಂದು ಬಟ್ಟೆನೂ ನನ್ನ ಬಟ್ಟೆ ನಾನಿಡೋ ಚೂಡಿದಾರ್ಸು ಎಲ್ಲ ಒಂಥರ ಬೀಳಂಗೆ ಆಗ್ಬಿಟ್ಟೈತೆ ಫ್ರೆಂಡ್ಸ್. ಅದಕ್ಕೆ ಇದನ್ನು ತಗೊಂಡೋಗಿ ಏನು ಮಾಡಿಬಿಟ್ಟೆ, ಫಸ್ಟು ಮಡ್ಚಿ ಹೆಂಗಿತ್ತು ಹಂಗೆ ಒಳಗಡೆ ಇಟ್ಬಿಟ್ಟೆ. ಆಮೇಲೆ ಅದನ್ನು ಕ್ಲೀನ್ ಮಾಡಬೇಕಲ್ಲ, ಈಗ ಅದ್ರ ಮೇಲೆ ಇಟ್ಬಿಟ್ಟಿದ್ದೀನಲ್ಲ ಅಂದ್ಕೊಂಡೆ ಏನು ಮಾಡಿದೆ, ಇದು ಊರಿಗೆ ಹೋಗಿದ್ನಲ್ವ, ಆ ಊರಿಗೆ ಹೋದ ಟೈಮಲ್ಲಿ ಈ ಪರ್ಸ್ ಐತೆ ನೋಡಿ, ಚಿಕ್ಕ ಪರ್ಸು, ಅದರಲ್ಲಿ ಎಲ್ಲ ಏನೇನು ಬೇಕು ಮೇಕಪ್ದು ಐಟಮ್ಸು ಅದನ್ನೆಲ್ಲ ತಗೊಂಡೋಗಿದ್ದೆ, ಅದರಲ್ಲೇ ಇಟ್ಬಿಟ್ಟಿದ್ದೆ. ಅದನ್ನು ತೆಗೆದು ಚೇಂಜ್ ಮಾಡೋಕ್ಕೆ ಆಗಲಿಲ್ಲ. ಯಾವಾಗಲೂ ಊರಿಂದ ಬಂದ ತಕ್ಷಣ ಅದನ್ನು ಎಲ್ಲೆಲ್ಲಿತ್ತೋ ಅಲ್ಲಿ ಇಟ್ಬಿಡ್ತಾಯಿದ್ದೆ. ನೋಡಿದ್ರೆ ಅಲ್ಲಿ ಇಟ್ಟಿದ್ದೀನಲ್ಲ ಅದೆಲ್ಲ ಫುಲ್ಲು ಮಿಕ್ಸ್ ಆಗಿಬಿಟ್ಟಿತ್ತು. ರಬ್ಬರ್ ಬ್ಯಾಂಡು, ಕ್ಲಿಪ್ಸು, ಆಮೇಲೆ ಖಾಲಿಯಾಗಿರೋ ಕ್ರೀಮ್ಸು ಅದನ್ನೆಲ್ಲ ಅದರಲ್ಲೇ ಮಿಕ್ಸ್ ಮಾಡಿ ಇಟ್ಬಿಟ್ಟಿದ್ದು. ಆಮೇಲೆ ಬಾಚಣಿಗೆ ಇಡ್ತೀನಲ್ಲ ಬಾಕ್ಸು, ಅದರಲ್ಲಿ ಕೂಡ ರಬ್ಬರ್ ಬ್ಯಾಂಡು, ಏರ್ ಪಿನ್ನು, ಬಟ್ಟೆ ಪಿನ್ನು ಎಲ್ಲ ಮಿಕ್ಸ್ ಆಗಿತ್ತು. ಸರಿ, ಏನಾದರೂ ಒಂದು ತೆಗಿಬೇಕು ಕ್ಲಿಪ್ಪು ಅರ್ಜೆಂಟ್ಗೆ ಅಂದರೆ ಎಲ್ಲ ಬಾಕ್ಸು ಹುಡುಕ್ತಾ ಇದ್ದೆ ನಾನು, ತುಂಬ ಕಷ್ಟ ಆಗ್ತಿತ್ತು. ಅದರಿಂದ ಏನು ಮಾಡಿದೆ, ಬಟ್ಟೆ ಎಲ್ಲ ತಗೊಂಡೋಗಿ ಈಗ ಕ್ಲೀನ್ ಇಲ್ಲದೆ ಇರೋ ಬೀರೋದಲ್ಲೇ ಜೋಡಿಸ್ಬಿಟ್ಟು ಆಮೇಲೆ ಟೈಮ್ ಸಿಕ್ಕಿದಾಗ ಬೀರೋನೆಲ್ಲ ಕ್ಲೀನ್ ಮಾಡೋದ ಅಂದ್ಬಿಟ್ಟು, ಯಾಕಂದರೆ ಈಗ ಆಚೆ ಇಟ್ಟರೆ ಹಾಗೇನೆ ಮರ್ತ್ಬಿಡ್ತೀನಿ, ಆಮೇಲೆ ಮಾಡೋದ ಆಮೇಲೆ ಮಾಡೋದ ಅಂತ. ಅದಕ್ಕೋಸ್ಕರ ಅದರಲ್ಲೇ ಬೀರೋಲ್ಲೇ ಇಟ್ಬಿಟ್ಟೆ. ಚಿಕ್ಕ ಚಿಕ್ಕ ಡ್ರಾಯರಲ್ಲಿ ಇದೆಲ್ಲ ಇತ್ತಲ್ಲ, ಇದನ್ನೆಲ್ಲ ತಗೊಂಡು ಬಂದು ಏನು ಮಾಡಿದೆ, ಸುರ್ಕೊಂಡು ಒಂದು ಕಡೆ TV ನೋಡಿಕೊಂಡು ಇದನ್ನೆಲ್ಲ ಕ್ಲೀನ್ ಮಾಡಿಬಿಡೋದ. ಯಾಕಂದರೆ ಒಂದೊಂದನ್ನು ಹುಡುಕಿ ಹುಡುಕಿ ಸಾಕಾಯಿತು. ರಬ್ಬರ್ ಬ್ಯಾಂಡು, ಏರ್ ಪಿನ್ನು ಒಂದೊಂದನ್ನು ಹುಡುಕ್ತಾ ಇದ್ದೆ. ಅದರಿಂದ ಏನು ಮಾಡಿದೆ, ಇವತ್ತು ಕ್ಲೀನ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಇದರಿಂದ ಏನಾಗುತ್ತೆ, ನನಗೆ ನೋಡ್ಕೊತೀನಿ ಈಗ ಎಲ್ಲೆಲ್ಲಿ ಇಟ್ಟಿರ್ತೀನಿ ಅಂತ. ಆ ಥರ ಇಟ್ಬಿಟ್ರೆ ನನಗೆ ರಬ್ಬರೆಲ್ಲ ಒಂದು ಕಡೆ, ಕ್ಲಿಪ್ಪೆಲ್ಲ ಒಂದು ಕಡೆ, ಏರ್ ಪಿನ್ಸು, ಲಿಪ್ಸ್ಟಿಕ್ ಎಲ್ಲ ಒಂದು ಕಡೆ,
ಡೈಲಿ ಯೂಸ್ ಮಾಡೋ ಫೇಸ್ಗೆ, ಮಕ್ಕಳಿಗೆ, ನನಗೆ ಕ್ರೀಮ್ಸ್ನೆಲ್ಲ ಒಂದು ಕಡೆ ಇಡ್ತಾಯಿದ್ದೀನಿ.
ಕ್ರೀಮೆಲ್ಲ ಖಾಲಿ ಆಗಿರುತ್ತಲ್ವ, ಅದನ್ನು ಕೂಡ ಒಂದು ಕಡೆ. ಒಂದೊಂದು ಸರಿ ಖಾಲಿ ಆಗಿಬಿಟ್ರು ಕೂಡ ಏನು ಮಾಡ್ತೀನಿ, ಕಟ್ ಮಾಡಿ ಆ ಕ್ರೀಮ್ನ ಅದರೊಳಗಡೆ ಇರೋ ಕ್ರೀಮ್ನೆಲ್ಲ ಕೂಡ ಯೂಸ್ ಮಾಡ್ತೀನಿ ಮಕ್ಕಳಿಗೆ, ನನಗೆ. ನನ್ನ ಕ್ರೀಮ್ಸು ಅಷ್ಟೇ, ಆ ಖಾಲಿ ಆಯ್ತಲ್ಲ ಅಂತ ಬಿಸಾಕಲ್ಲ, ಕತ್ರಿಲಿ ಕಟ್ ಮಾಡಿ ಅದರಲ್ಲಿರೋದನ್ನೆಲ್ಲ ಕೂಡ ಯೂಸ್ ಮಾಡ್ಕೋತೀನಿ. ಯಾಕಂದರೆ ಎಷ್ಟೊಂದಿರುತ್ತೆ ಗೊತ್ತಾ ಕ್ರೀಮ್ ಅದರಲ್ಲಿ, ನಾವು ಬಿಸಾಕ್ಬಿಟ್ರೆ ವೇಸ್ಟ್ ಆಗುತ್ತಲ್ಲ ಅಂತ ಅದನ್ನು ಯೂಸ್ ಮಾಡ್ಕೋತೀನಿ. ಈಗ ಅದನ್ನೆಲ್ಲ ನೋಡಿ ಕ್ಲೀನ್ ಮಾಡಿ ಒಂದು ಬಾಕ್ಸ್ ತುಂಬ ಬಂತು ವೇಸ್ಟೇಜು. ಅದನ್ನೆಲ್ಲ ತಗೊಂಡೋಗಿ ಈಗ ಡಸ್ಟ್ಬಿನಲ್ಲಿ ಹಾಕಿ, ಈಗ ಜೋಡಿಸಿರೋದನ್ನೆಲ್ಲ ತಗೊಂಡೋಗಿ ಬೀರೋಲಿ ಇಟ್ಬಿಟ್ಟೆ. ಆದರೆ ಚಿಕ್ಕ ಚಿಕ್ಕ ಡ್ರಾಯರೆಲ್ಲ ಕ್ಲೀನ್ ಆಯಿತು, ಬಟ್ಟೆ ಕ್ಲೀನ್ ಆಗಿಲ್ವಲ್ಲ ಅಂದ್ಕೊಂಡೆ. ಈಗ ನಮ್ಮ ಅಮ್ಮ ಬೇರೆ ಬಂದಿದ್ದಾರೆ ಊರಿಂದ, ನನ್ನ ತಂಗಿ ಮನೇಲಿದ್ದರು. ಸರಿ, ಈಗ ಮಧ್ಯಾಹ್ನಕ್ಕೆ ಮೇಲಕ್ಕೆ ಬರ್ತಾರೆ ಅಂದ್ಬಿಟ್ಟು ಚಿಕನ್ನು ರಾತ್ರಿನೇ ತರಿಸಿಟ್ಕೊಂಡಿದ್ದೆ. ಅದನ್ನು ಗ್ರೇವಿ ಮಾಡಿ, ಮುದ್ದೆ ಮಾಡಿ, ಅನ್ನ ಮಾಡಿ ಇಟ್ಬಿಡೋದ ಅಂದ್ಬಿಟ್ಟು ಈಗ ಅಡುಗೆ ಮಾಡೋಕ್ಕೆ ಹೋಗ್ತಾ ಇದ್ದೀನಿ ಫ್ರೆಂಡ್ಸ್. ಇದನ್ನೆಲ್ಲ ಎತ್ತಿಟ್ಬಿಟ್ಟು ಅಡುಗೆ ಮಾಡಿ ಇಟ್ಬಿಡ್ತೀನಿ. ಆಮೇಲೆ ಬೇಕಾದರೆ ನಮ್ಮ ತಾಯಿ ಬಂದಾಗ ಸ್ವಲ್ಪ ಹೊತ್ತು ಮಾತಾಡ್ಬಿಟ್ಟು ಆಮೇಲೆ ಬೇಕಾದರೆ ಬೀರೋನೆಲ್ಲ ಕ್ಲೀನ್ ಮಾಡ್ಕೊಳ್ಳೋದ ಅಂತಿದ್ದೀನಿ. ಆಮೇಲೆ ನಮ್ಮ ತಾಯಿ ಬಂದರು, ಅಡುಗೆ ಎಲ್ಲ ಮುಗಿಸಿ ಊಟ ಹಾಕ್ಕೊಟ್ಟೆ. ಬಂದ ತಕ್ಷಣ ಅವರು ಬರಬೇಕಾದ್ರೇ ಮಾರ್ಕೆಟ್ಗೆ ಹೋಗಿ ಈ ಮಣಿ ಸರ ತಂದ್ಬಿಟ್ಟಿದ್ರು. ಮಣಿ ಮಾಲೆ ತಂದ್ಬಿಟ್ಟು ಜಪಸರ ಮಾಡ್ತಾರೆ ನಮ್ಮಮ್ಮ ಕೈಯಲ್ಲೇ. ಆ ದಾರ, ನೈಲನ್ ದಾರ ಅದನ್ನೆಲ್ಲ ತಂದ್ಬಿಟ್ಟಿದ್ರು. ನಾನು ಹೇಳ್ತೀನಿ, ಯಾವಾಗಲಾದರೂ ಇಲ್ಲಿ ಬಂದರೆ ಆರಾಮಾಗಿರಮ್ಮ, ಅದೆಲ್ಲ ಯಾಕೆ ತರ್ತೀಯ ನೀನು, ತಗೊಂಡೋಗಿ ಇಲ್ಲಿ ಮಾಡ್ಕೊಂಡು ಮಾಡ್ಕೊಂಡು ಹೋಗಿ ಅಲ್ಲಿ ಹಾಕ್ತೀಯ ಜಪ್ಸರನ, ಸುಮ್ಮನೆ ರೆಸ್ಟ್ ತಗೊಳಲ್ವ, ಅಲ್ಲೂ ಕೆಲಸ ಇರುತ್ತೆ ನಿನಗೆ, ಇಲ್ಲೂ ಯಾಕೆ ಕೆಲಸ ಮಾಡ್ತೀಯ, ಆರಾಮಾಗಿ TV ಹಾಕಿದ್ದೀನಿ, ಪಿಕ್ಚರ್ ಹಾಕಿದ್ದೀನಿ ನೋಡಮ್ಮ ಅಂದರೆ ಕೇಳಲ್ಲ. ಏನಾದರೂ ನಮ್ಮಮ್ಮ ನನ್ನಂಗೆ ಏನಾದರೂ ಒಂದು ಮಾಡ್ತಾನೆ ಇರ್ತಾರೆ. ನಮ್ಮ ತಾಯಿಯಂಗೆ ನಾನು ಏನಾದರೂ ಒಂದು ಮಾಡ್ತಾನೆ ಇರಬೇಕಲ್ವ, ಅದೇ ರೀತಿ ನಮ್ಮಮ್ಮ ನೋಡಿ ಈಗ ಎಷ್ಟೊಂದು ಜಪ್ಸರ ಮಾಡಿ ಮುಗಿಸವ್ರೆ. ಫಸ್ಟು ದಾರದಲ್ಲಿ ಎಲ್ಲನೂ ಪೋಣಿಸ್ಕೊತಾರೆ. ಪೋಣಿಸ್ಕೊಂಡು ಆಮೇಲೆ ಈ ಥರ ಒಂದೊಂದಕ್ಕೂ ಗಂಟು ಹಾಕ್ಕೊಂಡು ಬಂದು 50 ಮಣಿನ ಕಟ್ಟಿ ಒಂದು ಜಪ್ಸರ ಮಾಡ್ತಾರೆ. ಮಾಡಿಬಿಟ್ಟು ಇಷ್ಟೊಂದು ಜಪ್ಸರ ಮಾಡಿಟ್ಟವ್ರೆ ನೋಡಿ. ಅದನ್ನು ನೋಡ್ತಾ ಇದ್ದೆ ನಾನು. ಮಾಡಬೇಕಾದ್ರೆ ವೀಡಿಯೋ ತಗೋಬೇಕು ಅಂದ್ಕೊಂಡೆ, ಆದರೆ ನಮ್ಮ ತಾಯಿಗೆ ಗೊತ್ತಿಲ್ಲ ಅಲ್ವಾ ನಾನು ವೀಡಿಯೋ ತೆಗಿತೀನಿ ಅಂತ, ಯೂಟ್ಯೂಬ್ ಮಾಡ್ತೀನಿ ಅಂತ. ಅದರಿಂದ ಮಾಡ್ತಾಯಿದ್ರು. ಆವಾಗ ತೆಗೆದು ಈ ವಿಡಿಯೋದಲ್ಲಿ ತೋರಿಸೋದ ಅಂದ್ಬಿಟ್ಟು ನೋಡಿ, ಒಂದೊಂದಕ್ಕೂ ಈ ಥರ ಗಂಟಾಕಿ ಗಂಟಾಕಿ ಈ ಥರ ಮಣಿ ಸರ ಮಾಡ್ತಾರೆ. ಮೊದಲೆಲ್ಲ ತಾಲಿ ಚೈನೆಲ್ಲ ತಂದು ಕೊಡ್ತಾಯಿದ್ರು ನಮ್ಮ ತಾಯಿಗೆ. ಕಟಿಂಗ್ ಬ್ಲೇಡ್ ತಗೊಂಡು ಕಂಬಿಲಿ ಎಲ್ಲನೂ ತಾಲಿ ಚೈನೆಲ್ಲ ಮಾಡಿಕೊಡ್ತಾಯಿದ್ರು. ಈ ಹಿಂದೂಸ್ ಇರ್ತಾರಲ್ಲ ಅವರು, ಈ ಗುಂಡು ಬರುತ್ತೆ, ಗೋಲ್ಡ್ ಗುಂಡು, ಅದು ಮತ್ತು ಕರಿಮಣಿ ತಂದು ಕೊಡೋರು, ತಾಲಿ ಚೈನ್ ಮಾಡಿಕೊಡಿ ಅಂತ. ಅದನ್ನೆಲ್ಲ ಮಾಡ್ತಾಯಿದ್ರು ನಮ್ಮ ತಾಯಿ ಮೊದಲು. ತುಂಬ ಕಡಿಮೆ ರೇಟ್ಗೆ ಮಾಡಿಕೊಡ್ತಾಯಿದ್ರು. ಈಗ ಅದನ್ನು ಬಿಟ್ಬಿಟ್ಟು ಈ ಜಪ್ಸರ ಎಲ್ಲ ಮಾಡ್ತಾರೆ. ಸುಮ್ಮನೆ ಕೂತ್ಕೊಳ್ಳಮ್ಮ ಅಂದರೂ ಕೇಳೋದಿಲ್ಲ. ಆದರೆ ಏನು ಮಾಡಿದೆ, ಸರಿ ಮಾಡ್ತಾ ಇರಮ್ಮ ನೀನು ಪಿಕ್ಚರ್ ನೋಡಿಕೊಂಡು, ನಾನು ಹೋಗಿ ಸ್ವಲ್ಪ ನನಗೆ ಅದು ನೋಡ್ಬಿಟ್ನಲ್ವ ಕ್ಲೀನ್ ಇಲ್ದಿದ್ದಂಗೆ, ಬೆಳಗ್ಗೆ ಬೇರೆ ಅದನ್ನೆಲ್ಲ ಚಿಕ್ಕ ಚಿಕ್ಕ ಡ್ರಾಯರೆಲ್ಲ ಕ್ಲೀನ್ ಮಾಡಿಬಿಟ್ಟೆ. ಈಗ ಬಟ್ಟೆನ ಅದ್ರ ಮೇಲೆ ಇಟ್ಬಿಟ್ಟಿದ್ದೀನಲ್ಲ, ಫಸ್ಟ್ ಕ್ಲೀನ್ ಮಾಡಿಬಿಡೋದ ಅಂತ ಬಂದು ಕ್ಲೀನ್ ಮಾಡ್ತಾ ಇದ್ದೆ ಫ್ರೆಂಡ್ಸ್. ಈ ರೂಮಲ್ಲೇ ಆರ್ಯ ಕೂತಿದ್ದ. ಆಮೇಲೆ ನಮ್ಮ ಅಕ್ಕನ ಮಗಳು ಬಂದವಳೆ, ದೊಡ್ಡವಳು, ಅವಳು ಕೂಡ ಕೂತಿದ್ಲು, ಫಿಲಮ್ ನೋಡ್ತಾ ಇದ್ಲು. ಸರಿ ನಾನೇನು ಮಾಡಿದೆ, ಟೀ ಮಾಡಿಕೊಡ್ಲಾ ಅಂತ ಕೇಳ್ತಾ ಇದ್ದೆ. ಬೇಡ, ಇನ್ನೂ ಟೈಮ್ ಆಗಿಲ್ಲ ಅಲ್ವಾ ಅಂದ್ಬಿಟ್ಟು, ನೀವು ಹೋಗಿ ಆಂಟಿ ಕ್ಲೀನ್ ಮಾಡ್ಕೊಳ್ಳಿ ಅಂದ್ಲು. ಸರಿ ಅಂತ ನಾನು ಬಂದು ಇಲ್ಲಿ ಕ್ಲೀನ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಕ್ಲೀನ್ ಮಾಡಿ ಬಟ್ಟೆ ಇಟ್ಟರೆ ನನಗೆ ಇಷ್ಟ. ಅದ್ರ ಮೇಲೆ ಇಟ್ಬಿಟ್ಟು ಹೋಗ್ಬಿಟ್ಟಿದ್ನಲ್ವ, ಅದ್ರ ಮೇಲೆ ಇತ್ತು ಮನಸ್ಸು, ಅಯ್ಯೋ ಕ್ಲೀನ್ ಮಾಡಲಿಲ್ವಲ್ಲಪ್ಪ ಅಂತ. ಇದಂತೂ ಬೀರೋಗಳೆಲ್ಲ ಎಷ್ಟು ಸರಿ ಕ್ಲೀನ್ ಮಾಡಿದ್ರೂ ಕ್ಲೀನ್ ಇಲ್ದಿದ್ದಂಗೆ ಆಗ್ತಾನೇ ಇರುತ್ತೆ. ಅದರಿಂದ ಈಗ ಮಡ್ಚಿ ಮಡ್ಚಿ ಎಲ್ಲನೂ ಇಡ್ತಾಯಿದ್ದೀನಿ. ಅದೇನೋ ಒಂದು ಕಾಲು ಗಂಟೆಯಲ್ಲೇ ಮುಗ್ದೋಯ್ತು. ಈ ಕೆಲಸ ಎಲ್ಲ ಮುಗಿದ್ಮೇಲೆ ನನ್ನ ತಂಗಿನೂ ಬಂದಳು, ಅವಳ ಜೊತೆ ಮಾತಾಡಿಕೊಂಡು ಟೀ ಮಾಡಿಕೊಟ್ಟೆ. ಫಸ್ಟು ನಮ್ಮ ತಾಯಿಗೆ ಮಾಡಿಕೊಟ್ಟೆ, ಅದಾದಮೇಲೆ ನನ್ನ ತಂಗಿ ಬಂದಳು. ತಿರ್ಗಾ ಹೋಗಿ ಇನ್ನೊಂದು ಪಾತ್ರೆ ಇಟ್ಟು ಟೀ ಮಾಡಿದೆ. ತಿರ್ಗಾ ಅವಳ ಜೊತೆ ಮಾತಾಡ್ತಾ ಕೂತಿದ್ದು ಅಲ್ವಾ, ಸ್ವಲ್ಪ ಹೊತ್ತಾದ್ಮೇಲೆ ನಮ್ಮ ಯಜಮಾನ್ರು ಬಂದರು. ತಿರ್ಗಾ ಟೀ ಇಡು ಅಂದರು. ಅವ್ರಿಗೂ ಒಂದು ಪಾತ್ರೆಲಿ 3 ಪಾತ್ರೆ ಟೀದು ಆಗ್ಬಿಟ್ಟಿತ್ತು. ಹೋಗಿ ಹೋಗಿ ಟೀ ಹಾಕಿ ಹಾಕಿ 1 ಲೀಟ್ರ್ ಹಾಲು ಫುಲ್ಲು ಖಾಲಿ ಆಗ್ಬಿಟ್ಟು ತಿರ್ಗಾ ಹಾಲು ತರಿಸ್ಕೊಂಡೆ ಫ್ರೆಂಡ್ಸ್. ಇದಾದಮೇಲೆ ಬೀರೋ ಕೂಡ ಕ್ಲೀನ್ ಆಯಿತು. ಈಗ ಸಮಾಧಾನ ನನಗೆ, ಕೆಲಸ ಎಲ್ಲ ಮುಗೀತಲ್ಲ ಅಂತ. ಇದ್ರ ಜೊತೆಗೆ ಈ ವಿಡಿಯೋ ಕೂಡ ಎಂಡ್ ಮಾಡ್ಕೋತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆಯೇ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ ಫ್ರೆಂಡ್ಸ್. ವಿಡಿಯೋ ಹೇಗಿತ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ಇಷ್ಟ ಆದರೆ ಲೈಕ್ ಕೊಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you for watching. Bye. Take care friends. Bye.